Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು BADAM PURI ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಇವಾಗ ದೀಪಾವಳಿ ಹಬ್ಬ ಹತ್ರ ಇರೋದ್ರಿಂದ ಯಾವ ರೀತಿ ಕ್ರಿಸ್ಪಿಯಾಗಿ ಮತ್ತು ಜ್ಯೂಸಿಯಾದಂತಹ BADAM PURI ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಕೆಳಗಡೆ ಕಾಣ್ತಿರ್ತಕ್ಕಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಇದನ್ನು ಎಷ್ಟು ಈಸಿಯಾಗಿ ಮತ್ತು ಕೇವಲ ನಾಲ್ಕೇ ನಾಲ್ಕು ಪದಾರ್ಥಗಳಿಂದ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ ನೋಡೋಣ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇದಕ್ಕೆ ನಾವು ಒಂದು ಬೌಲನ್ನು ತಗೋಬೇಕು. ಆ ಬೌಲನ್ನು ತಗೊಂಡ್ಬಿಟ್ಟು ಅದಕ್ಕೆ ನಾವು ಒಂದು 100 ಗ್ರಾಮಷ್ಟು ಅಥವಾ 150 ಗ್ರಾಮಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಅದಾದಮೇಲೆ ನಾವು ಇಲ್ಲಿ ಫುಡ್ ಕಲರ್ ಒಂದು 1/4 ಟೇಬಲ್ ಸ್ಪೂನಷ್ಟು ಫುಡ್ ಕಲರ್ ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಫುಡ್ ಕಲರು ನಿಮಗೆ ಆಪ್ಷನಲ್ಲು. ಸೊ ನಿಮ್ಮ ಫುಡ್ ಕಲರ್ ಬದಲಿ ನೀವು ಕೇಸರಿನೂ ಕೂಡ ಹಾಲಲ್ಲಿ ನೆನೆಸಿ ಹಾಕ್ಕೋಬೋದು. ಸೊ ಅದಾದಮೇಲೆ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನು ಅಷ್ಟು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಆ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಅದು ಕೂಡ ನೀಟಾಗಿ ಮಿಕ್ಸ್ ಆಗೋ ರೀತಿ ಆ ಹಿಟ್ಟಿನಲ್ಲಿ ನೀಟಾಗಿ ಈ ಥರ ಕಲಿಸ್ಬೇಕು. ನಾವು ಯಾವಾಗಲೂ ಯಾವುದೇ ಥರದ ಪದಾರ್ಥವನ್ನು ಈ ಥರದ ಹಿಟ್ಟುಗಳಿಂದ ಮಾಡಬೇಕಾದ್ರೆ ನಾವು ಮೊದಲಿಗೆ ಯಾವಾಗಲೂ ಹಿಟ್ಟನ್ನು ನೀಟಾಗಿ ಜರಡಿ ಹಿಡ್ಕೊಂಡೆ ಈ ಥರ ಮಾಡಬೇಕು. ಸೊ ಅದಾದಮೇಲೆ ನೋಡಿ, ಈ ಥರ ಉಂಡೆ ಅದಕ್ಕೆ ಕಲಿಸ್ಬಿಟ್ಟು ನೆಕ್ಸ್ಟು ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಈ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಒಂದೇ ಸಲ ನೀರು ಹಾಕಿದಾಗ ಏನಾಗುತ್ತೆ ಅಂದರೆ ಅದು ನೀರು ಹಾಕಿದಾಗ ಅದು ತೆಳ್ಳಗಾಗುತ್ತೆ ಹಿಟ್ಟು ಅಥವಾ ಫುಲ್ ಗಟ್ಟಿಯಾಗುತ್ತೆ. ಸೊ ಅದಕ್ಕೆ ನಮಗೆ ಆ ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಬೇಕು. ನೋಡಿ, ನಾವು ಆಲ್ರೆಡಿ ಅದಕ್ಕೆ ಫುಡ್ ಕಲರ್ ಹಾಕಿರೋದ್ರಿಂದ ಇದು ಈ ಥರ ಆರೆಂಜ್ ಕಲರಲ್ಲಿ ನಮಗೆ ಹಿಟ್ಟು ಕಾಣಿಸ್ತಾ ಇದೆ. ನೀವು ಫುಡ್ ಕಲರ್ ಯೂಸ್ ಮಾಡಿಲ್ಲ ಅಂದರೆ ಮಾಮೂಲಿ ವೈಟ್ ಕಲರಲ್ಲಿ ಕಾಣಿಸುತ್ತೆ. ನೀವು ಪೂರಿ ಮಾಡಬೇಕಾದ್ರೆ ಯಾವ ರೀತಿ ಹಿಟ್ಟು ಕಲಿಸ್ತೀರೋ ಅದೇ ಥರ ಸೇಮ್ ಇದನ್ನು ಕೂಡ ಅದೇ ಪ್ರೊಸೀಜರಲ್ಲಿ ನೀಟಾಗಿ ಚೆನ್ನಾಗಿ ನಾದಬೇಕು. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ನೆನ್ಕೊಂಡಾಗ ಪೂರಿ ಚೆನ್ನಾಗಿ ಬರ್ತವೆ. ಸೊ ನೋಡಿ, ಈ ಕನ್ಸಿಸ್ಟೆನ್ಸಿ ತೀರಾ ಮೆತ್ತಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು, ಈ ಕನ್ಸಿಸ್ಟೆನ್ಸಿ ಬರಬೇಕು. ಆ ಥರ ಈ ಹಿಟ್ಟನ್ನು ನಾವು ಕಲಿಸ್ಬೇಕು. ನೋಡಿ, ಈ ಅದಕ್ಕೆ ಕಲಿಸ್ಬೇಕು. ಈ ಅದಕ್ಕೆ ಕಲಿಸ್ಬಿಟ್ಟು ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಸೈಡಿಗೆ ಇಡಬೇಕು.
ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಸೈಡಿಗೆ ಇಟ್ಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾವು ಒಂದು 100 ಗ್ರಾಮಷ್ಟು ಸಕ್ಕರೆನ ಹಾಕ್ಕೋಬೇಕು. ಆ ಸಕ್ಕರೆ ಮುಳುಗುವಷ್ಟು ನೀರನ್ನು ಹಾಕಬೇಕು. ನಾವಿಲ್ಲಿ ಸಕ್ಕರೆನ ಅಷ್ಟೇ ಪ್ರಮಾಣದಲ್ಲಿ ತಗೊಂಡಾಗ ಅದು ಕರೆಕ್ಟ್ ಆಗುತ್ತೆ ಪಾಕ. ಸೊ ನಾವು ಇದನ್ನು ಜಾಸ್ತಿ ಪಾಕ ಎಲ್ಲ ಅದು ಸಿರಪ್ಪೆಲ್ಲ ಹೀರ್ಕೊಳ್ಳುತ್ತಲ್ಲ ಆ ಪೂರಿ, ಅದಾದಮೇಲೆ ಉಳಿದಿದ್ದರೆ ಅದನ್ನು ನಾವು ಬೇರೆದಕ್ಕೆ ಟೀಗೆ ಆ ಥರದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಅದು ಆ ಥರ ಬೇಡ ಅಂದಾಗ ಈ ಥರ ಎಷ್ಟು ಬೇಕೋ ಅಷ್ಟೊಂದು ಮಾತ್ರ ನಾವು ಈ ಥರ ಪಾಕ ಮಾಡ್ಕೋಬೇಕು. ಅದ್ರ ಮಧ್ಯೆ ನಾವು 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಆ ಸಕ್ಕರೆ ಪಾಕಕ್ಕೆ ಹಾಕಬೇಕು. ನೋಡಿ, ಈ ಥರ ಅದಕ್ಕೆ ಬರೋ ರೀತಿ ನಾವು ನೀಟಾಗಿ ಅದನ್ನು ನಾವು ಕರಗಿಸ್ಬೇಕು. ನೋಡಿ, ಈ ಥರ ಅದಕ್ಕೆ ಒಂದೆಳೆ ಪಾಕನೂ ಆಗಿರಬಾರ್ದು ಅಥವಾ ಅದು ಪಾಕ ಬರೋ ರೀತಿ ಕನ್ಸಿಸ್ಟೆನ್ಸಿ ಬಂದಿರಬೇಕು. ನೋಡಿ, ಈ ಥರ ಕೈಗೆ ಜಸ್ಟ್ ಈ ಥರ ಅಂಟಬೇಕದು. ಆ ಪ್ರಮಾಣಕ್ಕೆ ಸಕ್ಕರೆ ಪಾಕ ಬಂದಾಗ ನಾವು ಅದನ್ನು ಆಫ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಇಲ್ಲಿ ಕಲಸಿರ್ತಕ್ಕಂಥ ಹಿಟ್ಟಿದೆಯಲ್ಲ, ಆ ಹಿಟ್ಟನ್ನು ನಾವು ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಹಿಟ್ಟನ್ನು ತಗೊಂಡ್ಮೇಲೆ ಅದನ್ನು ಈ ಥರ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಬಿಲ್ಲೆಗಳನ್ನಾಗಿ ಹಾಕ್ಕೋಬೇಕು. ನಾವು ಈ ಅಷ್ಟು ಹಿಟ್ಟನ್ನು ಒಂದೇ ಸರಿ ನೀಟಾಗಿ ಬಿಲ್ಲೆಗಳನ್ನಾಗಿ ಮಾಡಿಕೊಂಡು ಪೂರಿಗಳಂಥರ ಉತ್ಕೊಂಡು ಬಾದಾಮ್ ಪೂರಿಗಳನ್ನು ಉತ್ಕೊಂಡ್ಬಿಟ್ಟು ಒಂದೇ ಸಲ ಕೂಡ ಅದನ್ನು ನಾವು ಫ್ರೈ ಮಾಡಿಕೊಂಡು ಮಾಡ್ಬೋದು. ಅಥವಾ ನಾವು ಒಂದೊಂದನ್ನೇ ಈ ಥರ ಉತ್ಕೊಂಡ್ಬಿಟ್ಟು ಕೂಡ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಬೋದು. ಸೊ ನೋಡಿ, ನಾನಿಲ್ಲಿ ಈ ಥರ ರೌಂಡ್ ಶೇಪಲ್ಲಿ ಹಿಟ್ಟನ್ನು ಫಸ್ಟು ಉತ್ಕೊಂಡ್ಬಿಟ್ಟು ಅದನ್ನು ಚಾಕು ಸಹಾಯದಿಂದ ನಾವು ಈ ಥರ ಕಟ್ ಮಾಡಬೇಕು. ನಾವು ಚಾಕು ಸಹಾಯದಿಂದ ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ನೀಟಾಗಿ ಪರ್ಫೆಕ್ಟಾಗಿ ಅವು ಬಿಲ್ಲೆಗಳು ಬರ್ತವೆ. ಸೊ ನೋಡಿ, ಈ ಥರ ನಾವು ಫಸ್ಟಿಗೆ ಒಂದು ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನಾಗಿ ಕಟ್ ಮಾಡ್ಕೋಬೇಕು. ನಾವು ಒಂದೇ ಅಳತೆಯಲ್ಲಿ ಚಾಕು ಸಹಾಯದಿಂದ ಕಟ್ ಮಾಡಿದಾಗ ಏನಾಗುತ್ತೆ, ನಮಗೆ ಪೂರಿಗಳು ಒಂದೇ ಅಳತೆಯಲ್ಲಿ ನಮಗೆ ಗೊತ್ತಾಗುತ್ತೆ, ಅದ್ರ ಕನ್ಸಿಸ್ಟೆನ್ಸಿ ಒಂದೇ ಶೇಪಲ್ಲಿ ಅಥವಾ ಒಂದೇ ಅಳತೆಯಲ್ಲಿ ಇರುತ್ತೆ. ಸೊ ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ನೆಕ್ಸ್ಟು ಅದನ್ನು ನಾವು ರೌಂಡಿಗೆ ಬಿಲ್ಲೆ ಮಾಡಬೇಕು. ಈ ಥರ ಕಟ್ ಮಾಡೋದ್ರಿಂದ ಇನ್ನೂ ಒಂದೇನು ಅಂದರೆ ನಮಗೆ ಸುತ್ತಲೂ ಕೂಡ ಅರ್ಗು ಎಡ್ಜಿದೆಯಲ್ಲ ಅದು ಒಡ್ಕೊಳಲ್ಲ. ನೋಡಿ, ಈ ಥರ ರೌಂಡಿಗೆ ನೀಟಾಗಿ ಶೇಪು ಬರುತ್ತೆ. ಸೊ ನಾವಿಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವೋ ಅಷ್ಟು ಬಿಲ್ಲೆಗಳನ್ನು ನೀಟಾಗಿ ನಾವು ಈ ಥರ ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಈ BADAM PURI ಮಾಡೋಕ್ಕೆ ಟೈಮು ತುಂಬ ಕಡಿಮೆ ಸಮಯದಲ್ಲೂ ಕೂಡ ನಾವು ಆದಷ್ಟು ಬೇಗ ಎಷ್ಟು ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ತುಂಬ ಟೇಸ್ಟಿಯಾದಂತಹ ಸ್ವೀಟನ್ನು ಮಾಡ್ಬೋದು. ಜಸ್ಟ್ ಈ 4 ಪದಾರ್ಥಗಳಿಂದ ಸಕ್ಕರೆ ಅಥವಾ ಮೈದಾ ಮತ್ತು ಏಲಕ್ಕಿ ಪೌಡರು ಇದನ್ನು ಯೂಸ್ ಮಾಡಿಬಿಟ್ಟು ಜಸ್ಟ್ ಒಂದು 10ರಿಂದ 15 ನಿಮಿಷಗಳ ಕಾಲದೊಳಗೆ ಈ ಥರದ ರೆಸಿಪಿನ ನಾವು ರೆಡಿ ಮಾಡ್ಬೋದು. ನೋಡಿ, ಅದಾದಮೇಲೆ ನೆಕ್ಸ್ಟು ಈ ಥರ ಒಂದೊಂದೇ ಬಿಲ್ಲೆಗಳನ್ನು ಒಂದು ಲಟ್ಟಣಿಗೆ ಸಹಾಯದಿಂದ ನೀಟಾಗಿ ಅದನ್ನು ನಾವು ರೌಂಡ್ ಶೇಪಲ್ಲಿ ಉತ್ಕೋಬೇಕು. ನೋಡಿ, ಈ ಥರ ನಿಮಗೆ ಬಿಲ್ಲೆಗಳು ಹಿಡಿತಾ ಇದೆ ಅಂದಾಗ ಸ್ವಲ್ಪ ನಾವು ಅದ್ರ ಮೇಲೆ ಹಿಟ್ಟನ್ನು, ಮೈದಾ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ರೌಂಡ್ ಶೇಪ್ಗೆ ಉತ್ಕೋಬೇಕು. ನೋಡಿ, ಈ ಥರ ನಾವು ಅದನ್ನು ರೌಂಡ್ ಶೇಪಲ್ಲಿ ಉತ್ಕೋಬೇಕು. ಈ ಥರ ನಾವು ಅದನ್ನು ರೌಂಡ್ ಶೇಪಲ್ಲಿ ಉತ್ಕೊಂಡ್ಮೇಲೆ ನೆಕ್ಸ್ಟು ನಾವು ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಮಡಚಬೇಕು. ಸೊ ಅದನ್ನು ಯಾವ ರೀತಿ ಮಡಚೋದು ಅಂದರೆ, ಈ ಥರ ಫುಲ್ಲು ಅಗಲಕ್ಕೆ ಉತ್ಕೊಂಡು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಉತ್ಕೊಂಡ್ಬಿಟ್ಟು ನೋಡಿ, ಈ ಥರ ಫಸ್ಟು ಇದನ್ನು ಅರ್ಧ ಭಾಗಕ್ಕೆ ಮಡಚಬೇಕು ಈ ಥರ. ಅದಾದಮೇಲೆ ನೆಕ್ಸ್ಟು ನಾವು ಇದನ್ನು ಮತ್ತೆ ಈ ಥರ ಇನ್ನೊಂದು ಫೋಲ್ಡ್ ಮಾಡಬೇಕು. ಸೊ ಈ ಥರ ಮಾಡಿಬಿಟ್ಟು ಅದನ್ನು ನಾವು ಮತ್ತೆ ಟ್ರಯಾಂಗಲ್ ಶೇಪಲ್ಲಿ ಬರೋ ರೀತಿಯೇ ಅದನ್ನು ನಾವು ಲಟ್ಟಿಸ್ಬೇಕು. ಸೊ ನೆಕ್ಸ್ಟು ನಾವು ಅದನ್ನು ರೌಂಡ್ ಶೇಪಲ್ಲಿ ಬರೋ ರೀತಿ ಲಟ್ಟಿಸ್ಬಾರ್ದು. ಈ ಥರ ಮೂರೂ ಕಡೆಯೂ ಸೈಡಲ್ಲೂ ನಾವು ಇದೇ ಥರ ಟ್ರಯಾಂಗಲ್ ಶೇಪಲ್ಲಿ ಬರೋ ರೀತಿ ಅದನ್ನು ನಾವು ಲಟ್ಟಿಸ್ಬೇಕು. ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ನಾವು ಹದವಾಗಿ ಕಲಸಿರೋದ್ರಿಂದ ನಾವು ಉದ್ದಬೇಕಾದ್ರೆ ಅದು ಎಲ್ಲೂ ಕೂಡ ಲಟ್ಟಣಿಗೆಗೆ ಹಿಡಿಯಲ್ಲ, ಅಷ್ಟು ನೀಟಾಗಿ ಅದು ಬರ್ತಾಯಿದೆ. ನೋಡಿ, ಎಷ್ಟು ನೀಟಾಗಿ ಅದು ಶೇಪು ಬರ್ತಾ ಇದ್ದಾವೆ ಅಂತ. ಸೊ ಇದೇ ಥರ ಅಷ್ಟು ಬಿಲ್ಲೆಗಳನ್ನು ಹಾಕ್ಕೊಂಡಿದ್ದೀವಲ್ಲ, ಅಷ್ಟು ಬಿಲ್ಲೆಗಳನ್ನು ನಾವು ಉದ್ಕೋಬೇಕು. ಮೊದಲಿಗೆ ನಾವು ರೌಂಡ್ ಶೇಪಲ್ಲಿ ಉತ್ಕೊಂಡು ಅದನ್ನು ನಾವು ಮೂರು ಭಾಗಗಳನ್ನಾಗಿ ಮಡಚಬೇಕು. ಮಧ್ಯೆ ಒಂದು ಭಾಗ ಮಾಡಿ ಮತ್ತೆ ಇನ್ನೊಂದು ಭಾಗ ಮಾಡಿದಾಗ ಅದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತಲ್ಲ. ಸೊ ಅದನ್ನು ನಾವು ಮತ್ತೆ ಟ್ರಯಾಂಗಲ್ ಶೇಪಲ್ಲೇ ಒಂದೆರಡು ಮೂರು ಸಲ ಈ ಥರ ಉದ್ದಿದಾಗ ಏನಾಗುತ್ತೆ, ಬಾದಾಮ್ ಪುರಿಯ ಶೇಪು ಬರ್ತವೆ. ಸೊ ನೋಡಿ, ಈ ಥರ ಉತ್ಕೋಬೇಕು. ನೋಡಿ, ಅಷ್ಟು ಬಿಲ್ಲೆಗಳನ್ನು ನಾವು ಒಂದೇ ಸರಿ ಉದ್ದಿ ಇಟ್ಕೊಳ್ತಾ ಇದ್ದೀವಿ. ಸೊ ಈ ಥರ ನಾವು ಉದ್ದಬೇಕಾದ್ರೆ ಸ್ವಲ್ಪ ಎಣ್ಣೆಯನ್ನು ಕಾಯೋಕ್ಕೆ ಇಡಬೇಕು. ಲೋ ಫ್ಲೇಮಲ್ಲಿ ನಾವು ಎಣ್ಣೆನ ಫಸ್ಟು ಕಾಯೋಕ್ಕೆ ಇಟ್ಬಿಟ್ಟು ಈ ಥರ ನಾವೇನು ಹಿಟ್ಟು ಮಾಡ್ಕೊಂಡಿದ್ದೀವಲ್ಲ ಅಷ್ಟು ಹಿಟ್ಟುಗಳನ್ನು ಉತ್ಕೋಬೇಕು. ನೋಡಿ, ಇಲ್ಲಿ ಅಷ್ಟು ಹಿಟ್ಟಿನ ಬಾದಾಮ್ ಪುರಿಯಲ್ಲಿ ಉತ್ಕೊಂಡಿರೋದನ್ನು ನಾನು ನಿಮಗೆ ತೋರಿಸ್ತೀನಿ.
ಸೊ ನೋಡಿ, ಅಷ್ಟು ಹಿಟ್ಟನ್ನು ನಾವು ಉತ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ನಾವಿಲ್ಲಿ ಏನು ಎಣ್ಣೆನ ಕಾಯಕ್ಕಿಟ್ಟಿರ್ತೀವಲ್ಲ, ಅದರಲ್ಲಿ ಈ ಉದ್ದಿರ್ತಕ್ಕಂತಹ ಅಷ್ಟು ಬಾದಾಮ್ ಪೂರಿನೂ ಒಂದೊಂದಾಗೆ ಅಥವಾ ಆ ಎಣ್ಣೆ ಎಷ್ಟು ಹಿಡಿಯುತ್ತೋ ಅಷ್ಟುಗಳನ್ನು ನಾವು ಅದರೊಳಗೆ ಹಾಕಬೇಕು. ನೋಡಿ, ಈ ಥರ ಬಾದಾಮ್ ಪೂರಿನ ಕಾದಿರ್ತಕ್ಕಂತಹ ಎಣ್ಣೆಯೊಳಗೆ ಹಾಕಬೇಕು. ಇದು ಫುಲ್ಲು ಕಾದಿರಬಾರ್ದು, ಒಂದು ಮೀಡಿಯಮ್ ಇದರಲ್ಲಿ ಕಾದಿರಬೇಕು. ಹೈ ಫ್ಲೇಮಲ್ಲಿಟ್ಟು ನಾವು ಜಾಸ್ತಿ ಎಣ್ಣೆ ಕಾದಾಗ ಏನಾಗಿರುತ್ತೆ ಅಂದರೆ ಆ ಬಾದಾಮ್ ಪೂರಿ ಹಾಕಿದ ತಕ್ಷಣ ಅದು ನಮಗೆ ಅನಿಸುತ್ತೆ, ಸೀದೋಗಿರೋ ಥರ ಅನಿಸುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಈ ಥರ ಎರಡೂ ಕಡೆಯೂ ನಾವು ಗೋಲ್ಡನ್ ಬ್ರೌನ್ ಕಲರು, ಇದರಲ್ಲಿ ಆರೆಂಜ್ ಫುಡ್ ಕಲರ್ ಬಣ್ಣ ಹಾಕಿರೋದ್ರಿಂದ, ಆರೆಂಜ್ ಫುಡ್ ಕಲರ್ ಬಣ್ಣ ಹಾಕಿರೋದ್ರಿಂದ ನಮಗೆ ಗೋಲ್ಡನ್ ಬ್ರೌನ್ ಕಲರ್ ಬಣ್ಣ ಗೊತ್ತಾಗಲ್ಲ ಅದು ಬಂದಿದೆಯಾ ಹೆಂಗೆ ಅಂತ. ಸೊ ನೋಡಿ, ಈ ಥರ ಅದ್ರ ಮೇಲೆ ಬರ್ತಿರ್ತಕ್ಕಂತಹ ನೊರೆ ಕಮ್ಮಿ ಆಗುತ್ತೆ. ಆ ಎಣ್ಣೆಯಲ್ಲಿ ಅದು ಫ್ರೈ ಆದಮೇಲೆ ಅದು ಕಮ್ಮಿ ಆದಾಗ ಸೊ ಅದು ಬೆಂದಿದೆ ಅಥವಾ ಫ್ರೈ ಆಗಿದೆ ಅಂತ ಅರ್ಥ. ಅದೇ ಥರ ನಾವೆಷ್ಟು ಪೂರಿಗಳನ್ನು ಲಟ್ಟಿಸಿಟ್ಕೊಂಡಿದ್ದೀವೋ ಅಷ್ಟು ಪೂರಿಗಳನ್ನು ಇದೇ ಥರ ಎಣ್ಣೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಎರಡೂ ಸೈಡಲ್ಲೂ ನಾವು ಲೋ ಫ್ಲೇಮಲ್ಲೇ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ನಾವು ಎಣ್ಣೆಗೆ ಹಾಕಿದ ತಕ್ಷಣ ಯಾವ ಥರ ಅದು ಬಬಲ್ಸು ಅಥವಾ ಗುಳ್ಳೆಗಳು ಥರ ಬರ್ತವೆ. ಅದಾದಮೇಲೆ ಆ ಎಣ್ಣೆಯಲ್ಲಿರ್ತಕ್ಕಂಥ ಆ ಬಬಲ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ಇದೇ ರೀತಿ ನಾವು ಅಷ್ಟು ಪೂರಿಗಳನ್ನು ಆ ಎಣ್ಣೆಯಲ್ಲಿ ಹಾಕ್ಕೊಂಡು ಕರಿಬೇಕು. ಈ ಎರಡೂ ಸೈಡಲ್ಲೂ ಈ ಥರ ಕರಿದಾದ್ಮೇಲೆ ಅದೆಲ್ಲ ಫ್ರೈ ಮಾಡ್ಕೊಂಡಿರ್ತಕ್ಕಂತಹ ಪೂರಿನ ನಾವೀಗೇನು ಆಲ್ರೆಡಿ ಮೊದಲೇ ಮಾಡಿಟ್ಕೊಂಡಿದ್ದೀವಲ್ಲ ಸಕ್ಕರೆ ಪಾಕನ, ಆ ಸಕ್ಕರೆ ಪಾಕದೊಳಗೆ ಹಾಕಬೇಕು. ಸೊ ನೋಡಿ, ಈ ಥರ ಕರೆದಿರ್ತಕ್ಕಂತಹ ಪೂರಿಗಳನ್ನು ಈ ಥರ ಮಾಡಿರ್ತಕ್ಕಂಥ ಸಕ್ಕರೆ ಸಿರಪ್ ಇದೆಯಲ್ಲ ಅದರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಎರಡೂ ಸೈಡಲ್ಲೂ ಕೂಡ ಇದನ್ನು ನಾವು ಒಂದೊಂದು ಎರಡೆರಡು ನಿಮಿಷ ಬಿಡಬೇಕು. ನೋಡಿ, ಒಂದು ನಿಮಿಷ ಆದಮೇಲೆ ಈ ಥರ ಇದನ್ನು ಈ ಎರಡೂ ಸೈಡಲ್ಲೂ ಈ ಥರ ತಿರುಗಿಸ್ಬೇಕು. ಅದ್ರ ಮೇಲೆ ನಾವು ಈ ಥರ ಸಿರಪ್ಪನ್ನು ಹಾಕ್ಕೊಂಡಾಗ ಅದು ಸಕ್ಕರೆನೆಲ್ಲ ನೀಟಾಗಿ ಹೀರ್ಕೊಳ್ಳುತ್ತೆ. ಸೊ ಅದೆಲ್ಲ ನೀಟಾಗಿ ಸಕ್ಕರೆನೆಲ್ಲ ಹೀರ್ಕೊಂಡ್ಮೇಲೆ ಅದನ್ನು ನಾವು ಇದರಿಂದ ಸಕ್ಕರೆ ಪಾಕದಿಂದ ತೆಗಿಬೇಕು. ನೋಡಿ, ಈ ಥರ ಸಕ್ಕರೆ ಪಾಕದಿಂದ ಆದಷ್ಟು ಪೂರಿಗಳನ್ನು ನಾವು ತೆಗಿಬೇಕು. ಇದನ್ನು ನಾವು ತುಂಬ ಹೊತ್ತು ಸಕ್ಕರೆ ಪಾಕದಲ್ಲಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಅದು ಫುಲ್ಲು ಜ್ಯೂಸಿಯಾಗಿ ಫುಲ್ ಮೆತ್ತಗಾಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಜಸ್ಟ್ ಆ ಕಡೆ ಈ ಕಡೆ ಎರಡೂ ಸೈಡಲ್ಲೂ ಒಂದೊಂದು ನಿಮಿಷ ಬಿಟ್ಟಾಗ ಏನಾಗುತ್ತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಅದು ಸಕ್ಕರೆ ಪಾಕನ ಹೀರ್ಕೊಳ್ಳುತ್ತೆ. ನಾವೀಗೇನು ಅಷ್ಟು ಪೂರಿಗಳನ್ನು ಕರೆದಿಟ್ಕೊಂಡಿದ್ದೀವಲ್ಲ, ಆ ಅಷ್ಟು ಪೂರಿಗಳನ್ನು ಈ ಥರ ನಾವು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಈ ಸಕ್ಕರೆ ಪಾಕ ಯಾವಾಗ್ಲೂ ಒಂದು ಸ್ವಲ್ಪ ಬೆಚ್ಚಗೆ ಇರಬೇಕು, ಫುಲ್ ತಣ್ಣಗಾಗಿರಬಾರ್ದು. ಏಕೆಂದರೆ ಫುಲ್ ತಣ್ಣಗಾದಾಗ ಏನಾಗುತ್ತೆ ಅಂದರೆ ಆ ಪೂರಿ ಆ ಸಕ್ಕರೆ ಪಾಕನ ನೀಟಾಗಿ ಹೀರ್ಕೊಳಲ್ಲ. ಅದಕ್ಕೆ ಅದು ಹೆಂಗಿರಬೇಕು ಅಂದರೆ ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು.
ನೋಡಿ, ಎಷ್ಟು ಜ್ಯೂಸಿಯಾಗಿ, ಎಷ್ಟು ಕ್ರಿಸ್ಪಿಯಾಗಿ, ನೋಡೋಕ್ಕೆ ಮೇಲೆ ಎಷ್ಟು ಕ್ರಿಸ್ಪಿಯಾಗಿ, ಒಳಗಡೆ ಎಷ್ಟು ಜ್ಯೂಸಿಯಾಗಿ BADAM PURI ರೆಡಿಯಾಗಿದ್ದಾವೆ ಅಂತ. ಸೊ ನೋಡಿ, ಈ ಥರ ನಾವು ಅದರಲ್ಲಿ ಸಿರಪಲ್ಲಿ ಎದ್ಬಿಟ್ಟು ತೆಗಿಬೇಕು. ನೋಡಿ, ಈ ಥರ ಅಷ್ಟು ಪೂರಿಗಳನ್ನು ನಾವು ಒಂದು ದೊಡ್ಡ ಬೌಲಿಗೆ ನಾವು ಈ ಥರ ಸರ್ವ್ ಮಾಡಿಬಿಟ್ರೆ ಸೊ ಬಿಸಿ ಬಿಸಿಯಾದಂತಹ BADAM PURI ರೆಡಿ ಆಗುತ್ತೆ. ಸೊ ನೋಡಿ, ಈ ಥರ ಅಷ್ಟು ಬಾದಾಮ್ ಪೂರಿಗಳನ್ನು ಇಟ್ಬಿಟ್ಟು ಅದ್ರ ಮೇಲೆ ನಾವು ಒಣ ಕೊಬ್ಬರಿಯನ್ನು ಹಾಕಬೇಕು. ನೋಡಿ, ಈ ಥರ ತುರಿದಿರ್ತಕ್ಕಂತಹ ಒಣ ಕೊಬ್ಬರಿಯನ್ನು ಈ ಥರ ಹಾಕಿದರೆ ರೆಡಿಯಾಗುತ್ತೆ. ಸೊ ನಿಮಗೆ ಒಣ ಕೊಬ್ಬರಿ ಜೊತೆ ಬೇಕು ಅಂದರೆ ಗಸಗಸೆನೂ ಹಾಕ್ಕೋಬೋದು, ಅಥವಾ ಇದ್ರ ಜೊತೆ ಡ್ರೈ ಫ್ರೂಟ್ಸನ್ನು ಕೂಡ ಹೆಚ್ಚಿ ಹಾಕ್ಕೋಬೋದು. ಬಟ್ ಆದರೆ ಇದಕ್ಕೆ ಇದೇ ಸ್ವೀಟಿಗೆ ಈ ಥರ ಕೊಬ್ಬರಿ ಹಾಕಿದಾಗಲೇ ಅದ್ರ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಈ ಥರ ನಾವೇನು ಪೂರಿ ಕರೆದಿಟ್ಕೊಂಡಿದ್ದೀವಲ್ಲ ಆ ಪೂರಿನೂ ಅಷ್ಟೇ ಸ್ವಲ್ಪ ಪಾಕದಿಂದ ತೆಗೆದ ತಕ್ಷಣವೇ ಈ ಥರ ಇಟ್ಬಿಟ್ಟು ಕೊಬ್ಬರಿ ಹಾಕಿದಾಗ ಏನಾಗುತ್ತೆ, ಆ ಪೂರಿ ಎಲ್ಲ ಆ ಕೊಬ್ಬರಿನ ನೀಟಾಗಿ ಹೀರ್ಕೊಳ್ಳುತ್ತೆ. ಅಷ್ಟು ನೀಟಾಗಿ ಅದು ಬೈಂಡಿಂಗ್ ಆಗ್ಥರ ಕೋಟ್ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಈ ಥರ ಕರೆದಿರ್ತಕ್ಕಂಥ ಪೂರಿನ ಆ ಥರ ಸಿರಪಲ್ಲಿ ಎದ್ಬಿಟ್ಟು ಈ ಥರ ಅಷ್ಟು ಒಂದು ದೊಡ್ಡ ಬೌಲಿಗೆ ಅಷ್ಟು ಪೂರಿಗಳನ್ನು ಇಟ್ಬಿಟ್ಟು ಅದ್ರ ಮೇಲೆ ನಾವು ಈ ಥರ ಒಣ ಕೊಬ್ಬರಿನ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ, ಎಷ್ಟು ಟೇಸ್ಟಿಯಾದಂತಹ ಬಾದಾಮ್ ಪೂರಿನ ಎಷ್ಟು ಈಸಿಯಾಗಿ ನಾವು ರೆಡಿ ಮಾಡಿದ್ವಿ ಅಂತ. ಸೊ ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಯಾರಿಗೆಲ್ಲ ನಮಗೆ ರೆಸಿಪಿ ತುಂಬ ಸ್ವೀಟ್ಗಳು ತುಂಬ ಕಷ್ಟ ರೆಸಿಪಿ ಮಾಡೋಕೆ ಅನ್ನೋರು ಕೂಡ ಈ ಥರದ ರೆಸಿಪಿ ಟ್ರೈ ಮಾಡಿದಾಗ ನಿಜ ಇದು ಸ್ವಲ್ಪನೂ ಕೂಡ ಕೆಡಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಅದಾದಮೇಲೆ ಅದನ್ನು ಒಂದು ಪ್ಲೇಟಿಗೆ ಈ ಥರ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ ಅದರೊಳಗಡೆ ಎಷ್ಟು ಚೆನ್ನಾಗಿ ಅದು ಸಿರಪ್ಪು ಹೀರ್ಕೊಂಡಿದೆ ಅದು ಹದವಾಗಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಎಷ್ಟು ಜ್ಯೂಸಿಯಾದಂತಹ BADAM PURI ರೆಡಿಯಾಗಿದ್ದಾವೆ ಅಂತ. ಸೊ ನೋಡಿ, ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. Thank you for watching.